ಗಿರಾಕಿಗಳು ಬರ್ತಾವ, ಏನಾರ ತಗೊಳ್ಳೋದು ಕಡಿಮೆ, ನೀರಂತ್ರು ಒಂದ್ ಪೂರಾ ಖಾಲಿನ ಮಾಡ್ತಾರ. ತಂದ್ ತಂದ್ ಸಾಕಾಗೈತ್ ನಂಗ. ಒಂದ್ ಐದ್ ರೂಪಾಯಿ ಗುಟ್ಕಾ ತಗೊಳುದಿರ್ಲಿ ಅಣ್ಣ, ನೀರ್ ನೀರ್ ಅಂತ ಕೇಳ್ತಾವ. ಅರ್ಬಿಲಿಟ್ಟೆ ನಾನು ನಿನ್ನೆ. ವ್ಯಾಪಾರ ಕಡಿಮೆ, ನೀರ್ ಜಾಸ್ತಿ ಆಗೈತ್ ನೋಡಿ ಈ ಸಲ. ತೊಗೊಳಕ್ ಹೋಗ್ಬೇಡ್ರಿ ನೀರ್ ಅಂದ್ರ ಶಿಡ್ ತೊಳ್ಕೊಂಡ್ ಹೋಗ್ತಾರ.
ಏ ಅಣ್ಣ, ಒಂದ್ ಸಿಗರೇಟ್ ಕೊಡು ಪ್ಲೇಯರ್ಸ್.
ಈ ಮಲ್ಯ ಮಾಡು ಸಂಬಂಧ ಎಲ್ಲಾ ಗಿರಾಕಿ ಕಳ್ಕೊಳ್ಳೋದಾಗೈತ್ ನಾ. ಸಿಗರೇಟ್ ಅಂತೂ ಇಲ್ಲ, ಚೀಟ್ ಐತಿ, ಸ್ಟಾರ ಹಿಮಾಲ ಸಿದ್ದೈತ್ ನೋಡು, ಮತ್ತೇನಿಲ್ಲ.
ಅಲ್ಲಿ ಮನಿ ಕಡೆ ದಬಾಸ್ ಅಂಗಡಿ ಅದಾವ, ಅವಕೊಂಡ್ ಬಿಟ್ಟು ನಾ ನಿನ್ನೆ ಅಂತ ಬರ್ತೀನಿ ಲಿಪ್ಪ. ಎದಕ್ಕಂತ ಹೇಳ?
ಎದಕ್ಕ?
ನಾ ಮನ್ಯಾಗ ಸಿಗರೇಟ್ ಹೊಡಿದ್ ನೋಡಿದ್ರ ನಾನು ಕಾರ್ನ ತೊಗೊಂಡ್ ಹೊಡಿತಾರ್ಲಿಪ್ಪ. ಅದಕ್ ನಿನ್ ಅಂಗಡಿ ಬರ್ತೀನಿ ನಾ. ನಿನ್ ಕಡೆನೂ ಸಿಗರೇಟ್ ಇಲ್ಲ ಲಿಪ್ಪ. ನಿನ್ನ ಮಾರಿ ನೋಡಿದ್ರ ಬರ ನಂಗೆ ಅರಷ್ಟ ಹತ್ತೈತ್ ನೋಡ್ಲಿಪ್ಪ.
ಹಾ, ಎದಕ್ಲೇ?
ಅರಷ್ಟಿದ್ದಂಗ ಅದಿ ನೀವು ಒಂದ್ ಟೈಪ್.
ಇರ್ಲಿ ತಗೋಲೆ, ಕೂಲಾಗ ಇದೊಂದ್ಸಲ ಸಂಭಾಳ್ಸ್ಕೋ, ಮುಂದಿನ ಸಲ ತರ್ತೇನಿ, ನಾಳೆಗೆ ಬಾ ತರಿಸ್ತೇನಿ. ಚಾ ಕುಡಿತೇನೆ
ಏ ಅಲ್ಲಿ ಲಿಪ್ಪ, ಒಂದ್ ನಿಮ್ಮಲ್ ಕೊಡ.
ಹಿಮಾಲ. ನೀವು ಹೋಗಿರ್ಲಿ ಪಟ್ನ, ಎದಕ್ ಹೇಳ? ಚಾಗಿ ಕುಡಿಬೇಕ, ಹಿಮಲ್ ಗಿಮಲ್ ತಿಂದ್ರ ಹೋಗಿರ್ ನೋಡಿ ನೀವು.
ನೀ ನಾ ಸಿಗರೇಟ್ ತೊಗೊಂಬಂದ್ ಕೊಡ್ ನಂಗ್ ಫಸ್ಟ್. ಆತು, ಉದ್ರಿ ಹಚ್ಕೊಂಡ್ಬಿಡ್ ಇದ್ನು ಒಂದ.
ಹಾಕ್ರಿ ಒಳ್ಳೆ ನಡಿ ಕಡೆಯಿಂದ ಅಂಗಡಿ ಬರಾಕ ಹೋಗ್ಬೇಡ. ಬೆಳಗ್ ಬೆಳಗ್ ಒಂದ್ ವ್ಯಾಪಾರ ಅಲ್ಲ ಹಂಗ.
ಕೊಡ್ಲಿಪ್ಪ, ನಾ ಬಂದ್ ಕೊಡ್ತೀನಿ.
ಏ ಇಲ್ಲೇ ಸಿಗರೇಟ್ ಗಿಗರೇಟ್ ಕೊಟ್ಟಿದ್ದ ಅಂದ್ರ ಉದ್ರಿನ ಅಂತಿದ್ದೀನಿ. ನಿಮ್ಮ ಅಪ್ಪನ ಮುಟ್ಕ ಹೇಳ್ದಂತ ಇಲ್ಲಿ ಅಡ್ಡಾಡ್ತಿರ್ತಾನವ, ಹೇಳ್ತೇನೆ ತಡಿ.
ಎಲ್ ತೋಲಿಪ್ಪ, ಇಡಿ ರೊಕ್ಕ ಇಡಿ.
ಹಾ
ನಾ ಅಪ್ಪ ಮುಂದೆ ಹೇಳಾಕೋಬೇಡ ನೋಡ.
ತಗೋ,
ಇನ್ನೇಮ್ ನಿನ್ ಅಂಗಡಿ ಬರೋದಿಲ್ಲಪ್ಪ ನೀ.
ಬರಾಕ್ ಹೋಗ್ಬೇಡ, ನಿಂಗೆ ಯಾವ ಕರ್ಯಾತಿಲ್ಲ. ಹಡ್ಸಿಕ ಮಲ್ಯ ಎರಡು ದಿನ ಆತ ಆರ್ಡರ್ ಕೊಟ್ಟು ಈಗಾದ್ರೂ ತಂದಿಲ್ಲ. ಸಿಗರೇಟ್ ಇಲ್ಲ, ಚಿಪ್ಸ್ ಇಲ್ಲ. ಎರಡ್ ಸಲ ಫೋನ್ ಹಚ್ಚತೀನಿ, ಗಿರಾಕಿ ಬಂದ್ ಬಂದ್ ಬರೀ ಅವಾಗ ಕೇಳಿ ಹೊಂಟಾವ. ಫೋನ್ ಹಚ್ತೀನಿ ತಡಿ ಅವ್. ಹಲೋ, ಏ ಹಲೋ ಮಲ್ಯ, ಎಲ್ಲದಿಲೇ ಮಾಡ್ಯಾನ ಮಗನೇ? ಎರಡು ದಿನ ಆತ್ ನಿಂಗ ಆರ್ಡರ್ ಕೊಟ್ಟ, ಮತ್ ಹತ್ತು ಸಲ ಫೋನ್ ಹಚ್ಚತೀನಿ, ಯಾವಾಗ ತರುದದ? ತರ್ಬೇಕ್ ನೋಡಿ ಇವತ್ತೆ, ಬಾ ಜಲ್ದಿ, ಗಿರಾಕಿ ಬರೀ ಅವಾಗ ಕೇಳತ್ತಾವ. ಹಾ ಬಾ, ಬರ್ರಿ ಅನ್ನಾರೇ ಬರ್ರಿ.
ಲೇ ದೋಸ್ತ, ಏನ್ ಬೇಕು ತೋಲೆ?
ಅಣ್ಣ, ಹತ್ತು ಪಾರ್ಲೆ, ಹತ್ತು ಕಶಿಶೆ, ಹತ್ತು ಗುಡ್ಡೆ.
ಹಾ ಫುಲ್ ಅಂಗಡಿನ ಖಾಲಿ ಆಕೈತಿ ಇವತ್ ನಂದೆ. ಹಾ ಹಾ ಮತ್ತೆ ನನ್ ಬೇಕು ಹೇಳಪ್ಪ.
ಅಣ್ಣ, ಹತ್ತು ಕಶಿಶೆ, ಹತ್ತಲು, ಹತ್ತು ಟ್ರೈನ್, ಮತ್ತ ಇದು ಇದದ ಹತ್ತ, ಇದ್ ಹತ್ತ, ಐವತ್ತು ಹತ್ತು ಚಿಪ್ಸ್.
ಲೇ ಬಾಡ್ಯಾನ ಮಗನ, ಪೂರಾ ಅಂಗಡಿನ ಖರೀದಿ ಮಾಡ್ಬಿಡಿನ.
ಅಣ್ಣ ಐದು ನಿಮಿಷ ಎಲ್ಲ ಪ್ಯಾಕ್ ಮಾಡಿಬಿಡ್ತೀನಿ.
ಲೇ ತಡ್ಲಿ ಆಟ. ಲೇ ಅವೇನೇ ಹೇಳ್ತಾವ ಕೊಟ್ ಬಿಡುದ್ನ. ಆ ಹರ್ಷಿಕ ಒಂದ್ ಚಾ ಕೊಡ. ನೀ ಏನ ಲೇ ತಗೊಂಡ್ರ ಹಂಗ ತಗೊಂಡ್ಬಿಡುದನ? ನಿಮ್ಮ ಸತ್ರು ತಗೊಂಡ್ಬಾರ್ದು ಹೆಂಗು ನಾವ ಕೊಡ್ಸು ಚಲೋ ಒಂದ್ ಪಾಡಕ್.
ತೋಣ ಚಾ ಬಿಸ್ಕೆಟ್ ಐತಿ ಏನಾರ ಬೇಕನ?
ಕೊಡೋಣ ಒಂದ್.
ಲೇ ಸುಮ್ಮ ಕುಂಡ್ರ ಲೇ, ಯಾವಂದ್ರ ಮನಿ ಮುರಿಯವನ ನೀ?
ಅಣ್ಣ ಒಂದ್ ಬಿಸ್ಕಿಟ್ ಕೊಡ್ಸು.
ಏ ಸುಮ್ಮ ಕುಡ್ರಲೇ, ಇರೋದ ಹತ್ತು ರೂಪಾಯಿ ಐತ್ ನನ್ ಕಡೆ.
ಕೊಡ್ಸು.
ಮನಿ ಹೊಕ್ಕಿನ ಏನ ಅದನ್ನ ತೊಗೊಂಡ್ ಕುಡಿ ಸುಮ್ಮ.
ಏ ಇಲ್ಲ ಇಲ್ಲ, ಎಲ್ಲಿ ಬಿಡ ಇಲ್ಲ.
ಸೂಪರ್ ಕೊಡಂಗಾರ.
ಥೂ, ಇರ್ಲಾರ್ದ ಕೇಳ್ತಾರಲ್ಲಿಪ್ಪ ಎಲ್ಲಾರು ಬಂದ್. ಅಣ್ಣ ನಾ ಸಣ್ಣ ಕಂಪ್ನಿ ಇಡಲ್ಲ, ನಾ ಬ್ರಾಂಡೆಡ್ ಕಂಪ್ನಿ ಸ್ಟಾರ್ ಹಿಮಾಲಯ ಸಿದ್ದು ಆರಂಭಡಿ ಇಂಥ ಬಿಡ್ತೇವ ನಾವು.
ಹೌದಾ? ಈ ಸೂಪರ್ ಬರ ಬ್ರ್ಯಾಂಡೆಡ್ ಮಾಡಲ್ಲ.
ಕಂಪನಿ ಎಲ್ಲ ಲೋಕಲ್ ಇವ.
ಹಾ, ಏನ್ ತಗೊಂಡಂಗಾರ ಈಗ?
ಹೆಂಗ್ ಮಾಡ್ಬಾರ್ದ ನಾ ಸ್ಟಾರ್ ಹಿಮಾಲಯ ತಗೋಣ, ಬಾಳ ಹಳೆ ಬ್ರ್ಯಾಂಡ್ ಇವ ಎರಡು.
ಹಂಗಾರ ಹಳೆ ಬ್ರ್ಯಾಂಡ್ ಸ್ಟಾರ್ ಕೊಟ್ಬಿಡ್ ಹಂಗಾರ.
ಹಾ ತಗೋಣ,
ಪಟ್ ಪಟ್ ಕುಡಿಲಿ, ಅರ್ಧ ಐತಿ.
ಏ
ಎಷ್ಟ ಆತನ
ಹತ್ತು ರೂಪಾಯಿ ಆತ್ ನೋಡ.
ಹಿಡಿ ಅಲ್ಲೇ ಹೋಗ್ಬಾ.
ಎಲ್ಲಿ ಒಳ್ಳೆ ಹತ್ತತ್ತು ಮಟ ಬರ್ತಾನೆ ಹೆಂಗ್ ಗೊತ್ತ?
ಹಾ ಯಪ್ಪ,
ಅವ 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 ಎರಡು ಜಲ್ದಿ ಬಂದಿಲ್ಲ ಬಾಡಾನ್ ಮಗನೇ, ಇವತ್ತು ಬಂದಿ ನೋಡಿ ಫಸ್ಟ್ ಚಲ ಜಲ್ದಿ.
ಹೌದಲ್ಲ, ನಮ್ದು ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಇದ್ದಂಗ್ರಿ, ಅದಕ್ಕ ಜಲ್ದಿ ಬರ್ತೇವ ನಾವ.
ಆ ಬಾಡ್ಯಾನ್ ಮಗನ ಎರಡು ದಿನ ಆರ್ಡರ್ ಕೊಟ್ಟೆ ನಿಂಗ, ಮತ್ತ ಅದ್ರ ಮ್ಯಾಲ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ನನ್ಗ ಪಿಕ್ಚರ್ ಹಾಕ್ತಿ.
ಒಂದೊಂದ್ಸಲ ಲೇಟ್ ಆಗಿರ್ತೈತಪ್ಪ, ಸಂಭಾಳ್ಸ್ಕೋಬೇಕ. ಬರ್ಬೇಕಾರ ಪಂಚರ್ ಗಿಂಚರ್ ಆಗಿರ್ತಾವ, ಅದೊಂದ್ ತಿದ್ದಿಸ್ಕೊಂಡ್ ಬರ್ಕೊಡ್ದ ಅಂದ್ರ ಈ ಟೈಮ್ ಆಗಿರ್ತೈತಿ. ಬಡ ಬಡ ಹಾಕೋ ಈಗ.
ನಿಂಗ ಎರಡು ದಿನ ಲೇಟ್ ಮಾಡಿದ್ದಕ್ಕ ನಿನ್ ಸಂಬಂಧ ಗಿರಾಕಿ ಕಳ್ಕೊಳ್ಳೋದಾಗೈತ್ ನಾ. ತಗೋ ಇದ ಅಲ್ಲಿ ಹಾಕ.
ಹಾಕೋತಿರ್ ಹಾಕೋ, ಬಿಡ್ತಿರ್ ಬಿಡ. ನಮ್ ಮಾಲಕ್ ಬಲ ನೀ ಬಲ, ನಾ ಏನ್ ಮಾಡ್ಲಿ? ಬಡ ಬಡ ಮಾಲ್ ಎನಸ್ಕೋ. ಪಿವಿ ಕ್ವಿಕ್
ಆ ಬೇಕಿಕ್ಕ ಯಾರ ಹೇಳ್ಯಾರ್ಲೇ, ತಗೋ ಇಟ್ಕೋ ನಿಂಗೆ.
ಬಾಳ ಫೋನ್ ಹಚ್ಚಿ ಹೋಗ್ಕೊಳಕತ್ತಿದ್ದಲ್ಲ. ಹಾ, ಬಾಯಿಗೆ ಹಚ್ಕೊಂಡ್ ಗಪ್ರ ಕುಂದ್ರಿ, ಇಲ್ಲಿ ಮುಕ್ಕುಳಿರ ಮುಚ್ಚುವದನ.
ನೀ ಮುಚ್ಕೊಳ್ಳಿ ಮೂರು ಬಿಟ್ಟು ಅಂದ್ರ ನೋಡ ಮತ್ ನಿಂಗ ಕೇಳ್ತೇನಿ.
ತೋಡಿ ಕೊಲ್ಗೇಟ್
ಕೋಲ್ಗೇಟ್ ಯಾರು ಹೇಳಾರ ನಿಂಗೆ?
ದಿನ ಚೀಟ ತಿಂದ ತಿಂದ ಹಲ್ ಅನ್ನೋದು ಬೇಕನಿ ಕಲ್ಲಾಗ್ಯಾವ. ಹಾ, ಇದನ್ನ ಹಚ್ಚಿ ಹಲ್ಲರ ಚಿಕ್ಕ ಬಾಡ್ಯಾನ ಮಗನ.
ಆ ತೋಲೆ ಮತ್ತೇನೇನ್ ತಂದಿ ತಿಗಿ ಪಟ್ನ.
ಐದ್ ಲೈಟ್ಸ್, ಐದು ಕಿಂಗ್, ಐದು ಪ್ಲೇಯರ್ಸ್. ಏ ಇವು ನಿಂದ್ರಾಕ ನಾಯಕನಾಗತ್ತಾವ. ಹಾ, ಐದು ಬಿಸ್ಟಾಲ್ ತಗೋ.
ಏ ನಿನ್ಗೇನ್ ಹೇಳಿದ್ಯಾ ಅಲ್ಲೇನ ಹತ್ತತ್ತಂತ ಹೇಳಿದ್ಯಾ, ಇವ ಜಾಸ್ತಿ ಹೋಕ್ಕ ನಮ್ ಕಡೆ. ಏ
ಅಲ್ಲಲ್ಲೇ ಮಾಲ್ ಸಿಗಾಕತ್ತಿಲ್ಲ ಅಂತ ಹೇಳ್ಕಾರ ನಾವ್ ಹೋಗಿ ಒದ್ದಾಡಕತ್ತೇವಿ. ಆ ನಿನ್ ತಗೋದಿಲ್ಲ ಅಂದ್ರೆ ಬ್ಯಾರೆ ಅಂಗಡಿ ಹೋಗಿ ಕೊಡ್ತಾನ ಬಿಟ್ನ.
ಬ್ಯಾಡ ಬ್ಯಾಡ ಮಲ್ಲ ಇಷ್ಟು.
ಇರ್ಲಿ.
ಏ ಬಾಳ ಮಗನ
ಹಾ, ಮತ್ತ
ತಗೋ ನವರತ್ನ ಕೊಬ್ಬರಿ ಎಣ್ಣೆ.
ಇದಕ್ಲೇ?
ಎದಕ್ಕ ಒಟ ಒಟ ಅನ್ನಕತ್ತಿ ಲೇಪ, ತಲಿಗೆ ಹಚ್ಕೊಂಡ ತಣ್ಣಗ ಕುಂದ್ರಿ ನಿನ್ನಾರ. ನನ್ ರೊಕ್ಕದ್ಲಿ ತಂದೇನ ಅದನ್ನ.
ಹಾ, ಹಂಗಾದ್ರ ಚಲೋ ಆತ್ಲೆ.
ಹಾ
ಮತ್ತೇನೇನ್ ಪಟ್ ಪಡ್ತೀಗಿ?
ಕಿಸ್ಮಿ
ಕಿಸ್ಮಿ ಹಾ ತಗೋ ಸಾಕ.
ಲೇ, ಕಿಸ್ಮಿ ಅಂದ್ರ ಕಿಸ್ ಕೊಡೋದು ಅಲ್ಲಿದೆ. ಆ ಮಬ್ ಬಾಡಿಸಿಕೆ ಸೇಂಟ್ ಇದೆ.
ಆದ ಹೋಗ್ಲೆ, ಅದೆಲ್ಲ ಯಾವ ತಗೊಂತಾನಿಲ್ಲೇ? ಇಲ್ಲಿ ಹೈವೇ ಇದೆ, ಯಾರು ತಗೊಂಗಿಲ್ಲ.
ಪೇಸ್ಲಿ ನಮ್ಮ ಮಾಲಕ್ ನಿನಗಾಗಿ ಕೊಟ್ ಕಳ್ಸ್ಯಾನ್ಲೇ.
ಆದ್ ನಂಗೆ ಎದಕ್ಲೆ?
ಲೇ ಬಾಳ್ಯಾನ ಮಗನ, ಚಿಂಗ್ ಚಿಂಗ್ ನಾರ್ತಿರ್ತಿ ಜಾಗ ಮಾಲ್ ಎಷ್ಟ್ ವರ್ಷ ಆತ ಎಂತಾನೋ. ಆ ಬರೋ ಗಿರಾಕಿನೂ ಹೊಯ್ ಹೊಕ್ಕವ್ ನಿನ್ ಸಂಬಂಧ.
ಏ ಬ್ಯಾಳೆ ನಂಗೆ ಅವೆಲ್ಲ.
ಅಲ್ಲೇ ಇದು ಹೊಡ್ಕೊಂಡು ಕುಂದ್ರ ಗಿರಾಕಿ ಅವಾಗಲೇ ಬರ್ತಾವ.
ನೋಡೋನ್ ತುಂಬಾ ಒಂದ್ಸಲ. ಆ ಮಸ್ತ್ ಐತ್ ನೋಡ್ಲೆ ಸ್ಮೆಲ್. ಇಷ್ಟ ಹೊಡ್ಕೊಂತೀನಿ ನಾಳೆಗ್ ಮತ್ತೆ ಭಾಳ ಹೊಡ್ಕೊಂತೀನಿ.
ನೀ ಹೇಳಿದ್ದೆಲ್ಲ ತಂದೆ ನೋಡಪ್ಪ.
ಮತ್ತ ಇವು ಬಿಸ್ಕಿಟ್.
ಬುಸ್ಕುಟ್ನು ತಂದೆ ರೀ, ಮತ್ತು ಟೋಸ್ಟ್ನು ತಂದೆ ನೋಡ.
ಹ್ಮ್ ಎಟ್ಟಾದ್ ಲೆಕ್ಕ ಮಾಡ ಪಟ್ ಪಟ್.
ಹಾ ಸಾವಿರದ ಹನ್ನೆರಡು ರೂಪಾಯಿ ಆಗೈತಿ ನೋಡ.
ಹೌದಾ? ಏ ಕೈ ಬಿಳಿ. ಏ ಹಡಿಸಿಕೆ ತಗೋ.
ಇನ್ನೇ
ಇನ್ನೂ ಐವತ್ತು
ಹನ್ನೆರಡು ರೂಪಾಯಿ ರೀ, ಸಾವಿರದ ಹನ್ನೆರಡು.
ನಾಲ್ಕು ಆರು ರೂಪಾಯಿ ತಗೋಪ, ಇರ್ಲಿ ಹೋಗಿಗೆ.
ಲೇ ಮತ್ತೇನಾರ ಬೇಕನ?
ಮತ್ತೇನ್ ಬೇಡ.
ಕೇಕಿ ಖಾಲಿ ಆಗಿದ್ರೆ ಹೇಳ್ಬೇಕಾರೆ ತಂದು ಕೊಡ್ತೇನಂತ.
ಕೇಕ ನೋಡ್ತೇನೆ ತಡಿ. ಕೇಕ್ ಇಲ್ಲ, ಕೇಕ್ ಒಂದ್ ಸ್ವಲ್ಪ ತೊಂಬ.
ಕೇಕ್ ತಂಬರ್ಲಿ, ಬರ್ಲಿ ಹಂಗ?
ಹಾ ಒಂದ್ ಸಾರ್ ತೊಂಬ. ಹಾ ಬಾ ಬಾ ಬಾ.
ಹಾ ತರ್ತೇನಂತ.
ಹಾ ತೊಂಬ. ಹಾ ಏ ಹಡಿಸಿಕೆ. ಅಯ್ಯೋ ಇನ್ನೊಮ್ಮೆ ಬಂದ ಕಂಪನಿ ಮಾಲಕಿಗೆ ಫೋನ್ ಹಚ್ತೀನಿ ತಡಿ.